Agni, forever on fire.
Renukaswamy ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದ್ದೇ ಆಗಿದ್ದು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೊಸ ಹೊಸ ವಿಷಯಗಳು ಬಯಲಿಗೆ ಬರ್ತಾ ಇದೆ. ಡಿ ಗ್ಯಾಂಗ್ನ ಅಟ್ಟಹಾಸ, ಎಷ್ಟು ಕ್ರೂರವಾಗಿ ಆತನ್ನ ಹತ್ಯೆ ಮಾಡಿದ್ರು, ಇದೆಲ್ಲವೂ ಕೂಡ ಈಗ ಒಂದೊಂದಾಗಿ ರಿವೀಲ್ ಆಗ್ತಾ ಇದೆ. ಡಿ ಗ್ಯಾಂಗ್ನ ಅಟ್ಟಹಾಸ ಬಗೆದಷ್ಟು ಬಯಲಾಗ್ತಾ ಇದೆ. ಚಾರ್ಜ್ ಶೀಟ್ನಲ್ಲಿ ಪವಿತ್ರ ಅಟ್ಟಹಾಸ ಉಲ್ಲೇಖ ಆಗಿದೆ. ಕೇವಲ ದರ್ಶನ್ ಮಾತ್ರ ಅಲ್ಲ, ದರ್ಶನ್ ಮಾತ್ರ ಅಟ್ಟಹಾಸವನ್ನ ಮೆರಿಲಿಲ್ಲ, ಅವರು ಮಾತ್ರ ಕ್ರೌರ್ಯವನ್ನ ಮೆರಿಲಿಲ್ಲ, pavitra gowda ಕೂಡ ಅಟ್ಟಹಾಸ ಮಾಡಿದ್ರು, ಅವರು ಕೂಡ ಅಮಾನವೀಯವಾಗಿ ವರ್ತನೆ ಮಾಡಿದ್ರು ಅನ್ನುವಂಥದ್ದು ಉಲ್ಲೇಖ ಆಗಿದೆ. ರೇಣುಕಾಸ್ವಾಮಿಯನ್ನ ಪವಿತ್ರ ಕಾಲಿಗೆ ದರ್ಶನ್ ಅವರು ಬೀಳಿಸಿದ್ರು. ಕ್ಷಮೆ ಕೇಳಿ ನೀನು ಮೆಸೇಜ್ ಮಾಡ್ತೀಯಾ ಮಗನೇ ಅಂತ pavitra gowda ಕಾಲಿಗೆ ರೇಣುಕಾಸ್ವಾಮಿಯನ್ನ ಬೀಳಿಸಿದ್ರು, ಕ್ಷಮೆ ಕೂಡ ಕೇಳಿಸಿದ್ರು. ಆಯ್ತು, ಹಲ್ಲೆ ಮಾಡ್ತಾ ಇರಬೇಕಾದ್ರೆ ಕಾಲಿಗೆ ಬೀಳಿಸಿದಂತಹ ಸಂದರ್ಭದಲ್ಲಿ ಕ್ಷಮೆ ಕೂಡ ಕೇಳಿದ್ರು renukaswamy. ಆ ಫೋಟೋವನ್ನ ನೋಡ್ತಾ ಹೋದ್ರೆ ಯಾರಿಗೂ ಎಂಥವರಿಗೂ ಕೂಡ ಗೊತ್ತಾಗತ್ತೆ, renukaswamy ಪರಿಪರಿಯಾಗಿ ಪರಿತಪಿಸಿದ್ರು. ನಂದು ತಪ್ಪಾಗಿದೆ, ಬಿಟ್ಬಿಡಿ ನನ್ನ, ಡಿ ಬಾಸ್ ನಾನು ನಿಮ್ಮ ಅಭಿಮಾನಿ, ದಯವಿಟ್ಟು ನನ್ನ ಬಿಟ್ಬಿಡಿ ಅಂತ, ನಂದು ತಪ್ಪಾಗಿದೆ ಅಂತ ನಿರಂತರವಾಗಿ ಗೋಗರದ್ರು, ಅತ್ತು ಅವಲತ್ಕೊಂಡ್ರು, ಏನೇ ಮಾಡಿದ್ರು ಕೂಡ ಬಿಡಲೇ ಇಲ್ಲ. ಖಾಸಗಿ ಪಾರ್ಟ್ ಕಳಿಸಿ ಮುಜುಗರ ಮಾಡ್ತೀಯಾ ಅಂತ ಪ್ರಶ್ನೆ ಮಾಡಿದ್ರು. ನನ್ನನ್ನ ದುಡ್ಡು ಕೊಟ್ಟು ಸಾಕ್ತೀಯಾ, ನನ್ನ ರೇಟ್ ಕೇಳ್ತೀಯಾ ಅಂತ pavitra gowda ಕೂಡ ಪ್ರಶ್ನೆ ಮಾಡಿದ್ರು. ಮಗನೇ ನಿನ್ನನ್ನ ಮುಗಿಸೋದಕ್ಕೆ ನಾನು ಕಾಯ್ತಾ ಇದ್ದೆ ಅಂತ pavitra gowda ಅವರು ಹೇಳಿದ್ರಂತೆ. ಚಪ್ಪಲಿ ತೆಗೆದುಕೊಂಡು renukaswamy ಮೇಲೆ ಹಲ್ಲೆ ಮಾಡಿದ್ದಾರೆ. ಕಾಲಲ್ಲಿ ಇದ್ದಂತಹ ಚಪ್ಪಲಿ ಇತ್ತಲ್ವಾ, ಆ ಚಪ್ಪಲಿ ತಗೊಂಡು renukaswamy ಮೇಲೆ pavitra gowda, ಲಿಪ್ಸ್ಟಿಕ್ ರಾಣಿ, ಅವರು ಕೂಡ ಹಲ್ಲೆ ಮಾಡಿದ್ರಂತೆ. ರೇಣುಕಾಸ್ವಾಮಿಯ ಮುಖಕ್ಕೆ ಹಲವಾರು ಬಾರಿ ಹಲವೆಡೆ ಹಲ್ಲೆ ಮಾಡಿದ್ದಾರೆ. ಎಷ್ಟೇ ಬೇಡ್ಕೊಂಡ್ರು, ಎಷ್ಟೇ ತಪ್ಪಾಯ್ತು ತಪ್ಪಾಯ್ತಕ್ಕ ಬಿಟ್ಬಿಡಿ ಅಂತ ಎಷ್ಟೇ ಮನವಿ ಮಾಡಿಕೊಂಡ್ರು ಕೂಡ pavitra gowda ಜೀವ ಉಳಿಸ್ಬೇಡಿ, ಕಿಲ್ ಹಿಮ್, ಸಾಯಿಸ್ಬಿಡಿ ಇವನ್ನ ಅಂತ pavitra gowda ಹೇಳಿದ್ರಂತೆ. ಜೀವನೇ ಉಳಿಸ್ಬೇಡಿ, ಸಾಯಿಸ್ಬಿಡಿ ಅಂತ ಹೇಳಿದ್ರು. ಇನ್ನು ಇವರು ಹೇಳ್ತಾ ಇದ್ದಂತೆ ಮೋಟಿವೇಶನ್ಗೆ ಒಳಗಾಗಿ ಅಲ್ಲಿದ್ದವ್ರು ಯಾರಿದ್ರು, ದರ್ಶನ್ ಏನಿದ್ರು ಅವರು ಹಲ್ಲೆ ಮಾಡ್ತಾ ಹೋದ್ರು. ದರ್ಶನ್ ಅವರು ಹೊಡಿತಾ ಇದ್ದಂತೆ ಜೊತೆಗೆ ಇದ್ದವರು ಕೂಡ renukaswamy ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ರು. ಇನ್ನು ಇದೇ ಸಂದರ್ಭದಲ್ಲಿ renukaswamy ಜೀವ ಕಳೆದುಕೊಳ್ತಾರೆ. ಈ ಘಟನೆಗೆ ಸಂಬಂಧಪಟ್ಟಂತೆ pavitra gowda ಕೂಡ ಆ ಸಂದರ್ಭದಲ್ಲಿ ಅಮಾನವೀಯವಾಗಿ ಅಮಾನುಷವಾಗಿ ವರ್ತನೆ ಮಾಡಿದ್ರು. ಅವರೂ ಕೂಡ ಅದೇ ರೀತಿಯಾಗಿ ನಡೆದುಕೊಂಡಿದ್ರು. ಕೇವಲ ದರ್ಶನ್ನೋ ಮತ್ತೊಬ್ಬರೋ ಮಗದೊಬ್ಬರೋ ಅವರು ಮಾತ್ರ ಹೊಡಿಲಿಲ್ಲ, pavitra gowda ಕೂಡ ಚಪ್ಪಲಿ ತೆಗೆದು ಆತನ ಮೇಲೆ ಹಲ್ಲೆ ಮಾಡ್ತಾರೆ, ಅವರು ಕೂಡ ಹೊಡಿತಾರೆ. ಎಷ್ಟೇ ಬೇಡ್ಕೊಂಡ್ರು, ಎಷ್ಟೇ ಮನವಿ ಮಾಡಿಕೊಂಡ್ರು, ಎಷ್ಟೇ ಅತ್ತು ಅವಲತ್ಕೊಂಡ್ರು ಕೂಡ ಯಾರೊಬ್ಬರಿಗೂ ಕೂಡ ಕನಿಷ್ಠ ಕನಿಕರವೂ ಬರದೆ ಎಲ್ಲರೂ ಹೊಡೆದು ಕೊಂದಾಕಿ ಬಿಟ್ರು. ಕೊಲೆ ಮಾಡಿ ಬಿಸಾಕಿ ಅಂತ ಅಲ್ಲಿದ್ದವರಿಗೆ pavitra gowda ಅವರು ಕೂಡ ಹೇಳಿದ್ರಂತೆ. ಅಂದ್ರೆ pavitra gowda ಅವರು ಕೂಡ ಈ ಮಾತನ್ನ ಹೇಳಿದ್ರು. ಅಂದ್ರೆ ಕೊಲೆ ಮಾಡಿ ಇವನ್ನ ಸಾಯಿಸ್ಬಿಡಿ, ಸಾಯಿಸಿ ಆತನನ್ನ ಬಿಸಾಕ್ಬಿಡಿ ಅಂತ pavitra gowda ಕೂಡ ಹೇಳಿದ್ರಂತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಈ ಒಂದು ಚಾರ್ಜ್ ಶೀಟ್ನಲ್ಲಿ pavitra gowda ಆರ್ಭಟ, ಅವಳು ಯಾವ ರೀತಿಯಾಗಿ ಅಟ್ಟಹಾಸವನ್ನ ಮೆರೆದಿದ್ರು, ಇದೆಲ್ಲವೂ ಕೂಡ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗ್ತಾ ಇದೆ.